ಪ್ರಿಯ Janadhwani ಕೇಳುಗರಿಗೆಲ್ಲ ವಿಶ್ವ ಯೋಗ ದಿನದ ಶುಭಾಶಯಗಳು. ಕೇಳುಗರೆ, ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ಕೇಳುಗರೆ, ಇವತ್ತಿನ ವಿಶ್ವ ಯೋಗ ದಿನವನ್ನು ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಶ್ರೀಗೌರಿರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಒಂದು ಯೋಗದ ಮಹತ್ವ ಮತ್ತು ಅದರ ಒಂದು ಸಂಕ್ಷಿಪ್ತ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಸರ್.
ಮೇಡಮ್, ಪ್ರತಿ ವರ್ಷ ಜೂನ್ 21ರಂದು ಒಂದು ವಿಶ್ವ ಯೋಗ ದಿನವನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ ಮೇಡಮ್. ಯೋಗ ಅಂತಂದ್ರೆ ಏನು ಮತ್ತು ಅದರ ಒಂದು ಸಂಕ್ಷಿಪ್ತ ಇತಿಹಾಸ ಮತ್ತು ಅದರ ಒಂದು ಮಹತ್ವದ ಬಗ್ಗೆ ತಿಳಿಸ್ಬೋದಾ ಮೇಡಮ್?
ಖಂಡಿತ ಸರ್. ಯೋಗ, ಯುಜ್ ಎನ್ನುವಂಥದ್ದು ಯೋಗದ ಮೂಲ ಪದ ಅಂತ ಹೇಳ್ಬೋದು. ಯುಜ್ ಅಂದರೆ ಒಂದುಗೂಡಿಸುವಿಕೆ. ಯೋಗದಲ್ಲಿ ಮನಸ್ಸು ಮತ್ತು ದೇಹಗಳ ಒಂದಾಗುವಿಕೆ ಇರುತ್ತೆ. ಹಾಗೆ ಆಲೋಚನೆಗಳಲ್ಲಿ ಮತ್ತು ಕ್ರಿಯೆಗಳಲ್ಲಿ ಒಂದಾಗುವಿಕೆ ಇರುತ್ತೆ. ಯೋಗ ಒಂದು ಜೀವನ ಶೈಲಿ ಅಂತ ಹೇಳ್ಬೋದು, ಒಂದು ಜೀವನದ ವಿಧಾನ ಅಂತ ಹೇಳ್ಬೋದು. ಯೋಗದಲ್ಲಿ ಶುದ್ಧೀಕರಣ ಹಾಗೆಯೇ ದೈಹಿಕ ಮತ್ತು ಮಾನಸಿಕ ನೆಮ್ಮದಿಯನ್ನು ಸಾಧಿಸೋದನ್ನು ನಾವು ನೋಡ್ಬೋದು. ಭಗವದ್ಗೀತೆ ಇದು ಯೋಗದ ಒಂದು ಪುರಾತನ ಗ್ರಂಥ ಅಂತ ಹೇಳ್ಬೋದು. ಇದರಲ್ಲಿ ಅರ್ಜುನ ತನ್ನ ಕಷ್ಟ ಕಾರ್ಪಣ್ಯಗಳನ್ನು ಶ್ರೀಕೃಷ್ಣನ ಮುಂದೆ ಹೇಳ್ಕೊಂಡಾಗ ಅವನು ಅರ್ಜುನನಿಗೆ ಜೀವನ ಪಾಠವನ್ನು ಯೋಗದ ಮೂಲಕ ಹೇಳ್ಕೊಡ್ತಾನೆ. ಭಗವದ್ಗೀತೆಯಲ್ಲಿ 18 ಅಧ್ಯಾಯಗಳಿವೆ. ಪ್ರತಿಯೊಂದು ಅಧ್ಯಾಯದ ಹೆಸರು ಕೂಡ ಯೋಗ ಅಂತಾನೆ ಇದೆ. ಸೊ ಇದರಿಂದಾನೇ ನಮಗೆ ಗೊತ್ತಾಗುತ್ತೆ ಭಗವದ್ಗೀತೆ ಒಂದು ಯೋಗದ ಪ್ರಮುಖ ಗ್ರಂಥ ಅಂತ ಹೇಳಿ. ಭಗವದ್ಗೀತೆಯಲ್ಲಿ ಸಮತ್ವಂ ಯೋಗ ಉಚ್ಯತೆ ಅಂತ ಹೇಳಲಾಗುತ್ತೆ. ಅಂದರೆ ಸಮತೋಲನೆಯೇ, ಒಂದು ಸಮಸ್ಥಿತಿಯೇ ಯೋಗ ಅಂತ ನಾವು ಕಂಡ್ಕೋಬೋದು. ಹಾಗೇನೆ ಯೋಗ ಕರ್ಮಸು ಕೌಶಲಂ, ನಾವು ಏನು ಕೆಲಸ ಮಾಡ್ತೀವೋ ಅದನ್ನು ಕುಶಲತೆಯಿಂದ ಚೆನ್ನಾಗಿ ಮಾಡಿದರೆ ಅದೇ ಯೋಗ ಅಂತ. ಆದ್ದರಿಂದ ಯೋಗ ಬರೀ ದೈಹಿಕ ಮಾನಸಿಕ ಕ್ರಿಯೆಗಳು ಅಂತ ನಾವು ಸೀಮಿತ ಮಾಡ್ಕೊಳ್ದಲೆ ನಾವು ಯಾವುದೇ ಕೆಲಸ ಮಾಡ್ತಾ ಇರಬೇಕಾದ್ರೂ ಅದು ಚೆನ್ನಾಗಿ ನಾವು ಮಾಡೋಕ್ಕಾದರೆ ಅದನ್ನೇ ಯೋಗ ಅಂತ ಕರಿತೀವಿ. ಹೀಗೆ ಯೋಗ ಒಂದು ಪರಂಪರೆಯಾಗಿ ಬಂದಿದೆ, ಒಂದು ಪೀಳಿಗೆಯಿಂದ ಬಂದಿದೆ ಅಂತ ನಾವು ಹೇಳ್ಬೋದು. ಪಾರಂಪರಿಕವಾಗಿ ಬಂದಿರುವಂತಹ ಯೋಗದಲ್ಲಿ ಹಠಯೋಗ ಅನ್ನೋ ಪರಂಪರೆ ಬಹಳ ಮುಖ್ಯವಾಗಿದ್ದು, ಈ ಹಠಯೋಗ ಪರಂಪರೆ ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ಬಂದಿದೆ ಅಂತ ನಂಬ್ತೀವಿ. ಇದಕ್ಕೆ ಆದಿಗುರು ಶಿವ ಅಂತ ನಂಬ್ತೀವಿ.
ಈಗಿನ ತನಕ ಕೂಡ ಹಠಯೋಗ ಪರಂಪರೆ ನಮ್ಮೊಟ್ಟಿಗೆ ಇದೆ. ಬಿಹಾರ್ ಸ್ಕೂಲ್ ಆಫ್ ಯೋಗ, ಬಿಹಾರಲ್ಲಿರುವ ಒಂದು ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಸಂಸ್ಥೆ. ಈ ಸಂಸ್ಥೆಯಲ್ಲಿ ಯೋಗ ಪಟುಗಳು, ಯೋಗ ಗುರುಗಳು ಇದ್ದಾರೆ. ಸೊ ಇವರು ಈ ಹಠಯೋಗ ಪರಂಪರೆಯನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೇನೆ ಪತಂಜಲಿ ಮಹರ್ಷಿಗಳು ಪ್ರಮುಖವಾಗಿ ಅವರು ಕೊಟ್ಟಿರುವಂತಹ ಪತಂಜಲಿ ಯೋಗ ಸೂತ್ರದಲ್ಲಿ ನಾವು ಯೋಗದ ವಿಶ್ಲೇಷಣೆಯನ್ನು ಕಾಣ್ಬೋದು. ಪತಂಜಲಿ ಮಹರ್ಷಿಗಳು ಅವರ ಕಾಲದಲ್ಲಿ ಯೋಗ ಹೇಗಿತ್ತು ಅನ್ನೋದನ್ನು ಯೋಚನೆ ಮಾಡಿ, ಆಲೋಚನೆ ಮಾಡಿ ಒಂದು ಸಂಗ್ರಹದ ಮೂಲಕ ನಮಗೆ ಅದನ್ನು ಇಟ್ಟಿದ್ದಾರೆ. ಈ ಪತಂಜಲಿ ಯೋಗ ಸೂತ್ರಗಳಲ್ಲಿ ಆಸನಕ್ಕಿಂತ ಮಾನಸಿಕ ಸಮತೋಲನ ಮತ್ತು ನಾವು ಹೇಗೆ ಸಮಾಧಿಯ ಕಡೆ ಲೀನರಾಗ್ಬೋದು ಅನ್ನೋದ್ರ ಬಗ್ಗೆ ವಿಶ್ಲೇಷಣೆಯಿಂದ ಅವರು ಹೇಳಿದ್ದಾರೆ. ಈಗಿನ ದಿವಸಗಳಲ್ಲಿ ತಿರುಮಲೈ ಕೃಷ್ಣಮಾಚಾರ್ಯ ಎನ್ನೋರು ಯೋಗದ ಪಿತಾಮಹ ಅಂತ ನಂಬಿದ್ದೇವೆ. ಅವರ ಕೆಳಗಡೆ ಪ್ರಮುಖರಾಗಿ BKS Iyengar, ಹಾಗೇನೆ ಪಟ್ಟಾಭಿ ಜೋಯಿಸ್ ಇವರ ಶಿಷ್ಯರು, ಇವರು ಕೂಡ ಯೋಗ ಪರಂಪರೆಯಲ್ಲಿ ಸಾಕಷ್ಟು ಪಾತ್ರವನ್ನು ವಹಿಸಿದ್ದಾರೆ. ಈಗೀಗ ನಾವು ನೋಡ್ತಾ ಇರುವಂತಹ ಈಶಾ ಯೋಗ, ಸದ್ಗುರು ಅನ್ನೋರು ನಡೆಸ್ತಾ ಇರುವಂತಹ ಈಶಾ ಯೋಗ ಕೂಡ ಯೋಗದ ಪರಂಪರೆಯನ್ನ ಮುಂದುವರಿಸ್ತಾ ಇದೆ ಅಂತ ಹೇಳ್ಬೋದು. ಹಾಗೇನೆ ಹಲವಾರು ಸಂಘ ಸಂಸ್ಥೆಗಳು ಯೋಗವನ್ನ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಪತಂಜಲಿ ಯೋಗ ಪೀಠ ಹರಿದ್ವಾರದಲ್ಲಿರುವಂಥದ್ದು, ಬಾಬಾ ರಾಮದೇವ್ ಅವರು ನಡೆಸ್ತಾ ಇರುವಂಥದ್ದು. ಹಾಗೇನೆ Morarji Desai National Institute of Yoga, MDNIY ಅಂತ ಕರಿತೀವಿ. ಇದು ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಸಂಸ್ಥೆ ದೆಲ್ಲಿಯಲ್ಲಿರುವಂಥದ್ದು. ಇದು ಕೂಡ ಯೋಗ ಪರಂಪರೆಯನ್ನು ಹೇಗೆ ಸಮಾಜಕ್ಕೆ ಮುಟ್ಟಿಸ್ಬೋದು ಇದರ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ನಮಗೆ ಈಗ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು ಹೇಗೆ ಆಚರಿಸಬೇಕು, ಇದಕ್ಕೂ ಕೂಡ ಅವರು ಅನುಕ್ರಮವನ್ನು ಇಲ್ಲಿ ಕೊಟ್ಟಿದ್ದಾರೆ.
ಈಗ ತಾವು ಹೇಳ್ತಾ ಇದ್ರಿ ಈ ಯೋಗ ಅಂದರೆ ಏನು ಮತ್ತು ಅದರ ಒಂದು ಇತಿಹಾಸವನ್ನು ಹೇಳ್ತಾ ಇದ್ರಿ. ಅದೇ ರೀತಿ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತಂದರೆ ಏನು, ಅದನ್ನು ಹೇಗೆ ಆಚರಣೆ ಮಾಡಲಾಗ್ತಾ ಇದೆ ಮೇಡಮ್?
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು ಹಲವಾರು ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಪ್ರಸ್ತುತ ಗೌರವಾನ್ವಿತ ಪ್ರಧಾನಮಂತ್ರಿಯವರಾದ ನರೇಂದ್ರ ಮೋದಿ ಅವರು 2014ರಲ್ಲೇ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಒಂದು ಪ್ರಸ್ತಾವನೆಯನ್ನು ನೀಡಿದ್ರು. ಡಿಸೆಂಬರ್ 11, 2014ರಂದು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು ಆಚರಿಸಬಹುದು ಅಂತ ಘೋಷಣೆ ಮಾಡ್ತು.
ಇದಕ್ಕೆ ಸಾಕಷ್ಟು ಬೆಂಬಲ ದೊರೆಯಿತು. ಅದರ ಮುಂದಿನ ವರ್ಷ ಅಂದರೆ 2015ರ ಜೂನ್ 21ರಂದೇ ನಾವು ಮೊದಲನೇ ಬಾರಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಿದ್ವು. ಆಗ 175 ಸದಸ್ಯ ರಾಷ್ಟ್ರಗಳು ಇದಕ್ಕೆ ಬೆಂಬಲ ಕೊಟ್ಟರು. ದೈಹಿಕ ಚಟುವಟಿಕೆಯ ಮಹತ್ವವನ್ನು ಪರಿಗಣಿಸಬೇಕಾದ್ರೆ ನಿಷ್ಕ್ರಿಯತೆ ಅಂತಂದ್ರೆ ನಾವು ಯಾವುದೇ ತರಹದ ದೈಹಿಕ ಮಾನಸಿಕ ಕ್ರಿಯೆ ಮಾಡ್ದಲೇ ಇರುವಂಥದ್ದು. ಇದು ಹೃದ್ರೋಗ, ಕ್ಯಾನ್ಸರ್, ಮಧುಮೇಹ ಹೀಗೆ ಪ್ರಮುಖ ಅಪಾಯಕಾರಿ ಕಾಯಿಲೆಗಳಿಗೆ ಈಡು ಮಾಡುತ್ತೆ. ಹಾಗೆ ಸಾವಿಗೆ ಕೂಡ ಒಂದು ಪ್ರಮುಖ ಕಾರಣವಾಗಿದೆ ಅಂತ WHO ರಾಷ್ಟ್ರಗಳು ಹೇಳಲಾಗ್ತು. ಆದ್ರಿಂದ ದೈಹಿಕ ಚಟುವಟಿಕೆಯನ್ನ ಮನಸ್ಸಿನಲ್ಲಿಟ್ಕೊಂಡು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ದಿವಸದಂದು ನಾವು ಒಂದು ಯೋಗ ಶಿಷ್ಟಾಚಾರ ಅಂತ, ಅಂದ್ರೆ ಕಾಮನ್ ಯೋಗ ಪ್ರೋಟೋಕಾಲ್ ಅಂತ ಏನ್ ಕರಿತೀವಿ, ಅದನ್ನ ರಚನೆ ಮಾಡಲಾಯಿತು. ವೃತ್ತಿಪರರ ಮೇಲೆ ಇದು ಹೇಗೆ ಪರಿಣಾಮ ಬೀರುತ್ತೆ ಅಂತ ಕೂಡ ಪರಿಶೀಲನೆ ಮಾಡಲಾಯಿತು. ಭಾರತದಲ್ಲಿ ಪ್ರತಿ ವರ್ಷ ಸಾಮಾನ್ಯ ಯೋಗ ಶಿಷ್ಟಾಚಾರ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಒಂದು 45 ನಿಮಿಷಗಳ ದಿನಚರಿ. ಅಂದರೆ ಬೆಳಗ್ಗೆ ಒಂದು 7 ಗಂಟೆಯಿಂದ 7:45ವರೆಗೆ ದೇಶದಾದ್ಯಂತ ಜನರು ಒಟ್ಟಿಗೆ ಭಾಗವಹಿಸಲು ಒಂದು ಅವಕಾಶ ಇದು. ಇದನ್ನು ರಾಷ್ಟ್ರೀಯ ದೂರದರ್ಶನದಲ್ಲಿ ಕೂಡ ಪ್ರಸಾರ ಮಾಡ್ತಾರೆ. ಈ ಸಾಮಾನ್ಯ ಯೋಗ ಶಿಷ್ಟಾಚಾರ ಅಭ್ಯಾಸ ಮಾಡುವ ಮೂಲಕ ಕಡಿಮೆ ವೆಚ್ಚದಲ್ಲಿ, ಅಂತಂದ್ರೆ ನಮಗೆ ಯಾವುದೇ ತರಹದ ಖರ್ಚು ವೆಚ್ಚ ಇರೋದಿಲ್ಲ, ಹೌದಾ? ಒಂದು ಯೋಗ ಮ್ಯಾಟು, ಒಂದು ಯೋಗ ಡ್ರೆಸ್, ಇದಿಷ್ಟು ಇದ್ರೆ ನಾವು ನಮ್ಮ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೋಬಹುದು. ಹೀಗೆ ಲಕ್ಷಾಂತರ ಜನರು ಯೋಗ ಮತ್ತು ಯೋಗಕ್ಷೇಮವನ್ನ ಅಭಿವೃದ್ಧಿ ಮಾಡ್ಕೊಳ್ಳಿಕ್ಕೆ ಸಾಮಾನ್ಯ ಯೋಗ ಶಿಷ್ಟಾಚಾರವನ್ನ ಅಭ್ಯಾಸ ಮಾಡ್ತಾರೆ.
ಮೇಡಮ್, ಈಗ ತಾವು ಮಾತನಾಡ್ತಾ ಹೇಳ್ತಾ ಇದ್ರಿ, ಇವನು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಒಂದು ಯಾವಾಗಿಂದ ಆಚರಣೆ ಬಂತು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರಿ. ಅದೇ ರೀತಿ ಮೇಡಮ್, ಈ ಒಂದು ಕಾಮನ್ ಯೋಗ ಪ್ರೋಟೋಕಾಲ್ ಅಥವಾ ಸಾಮಾನ್ಯ ಯೋಗ ಶಿಷ್ಟಾಚಾರ ಅಂತಂದ್ರೆ ಏನು ಮೇಡಮ್?
ಸಾಮಾನ್ಯ ಯೋಗ ಶಿಷ್ಟಾಚಾರ ಇದು ಒಂದು ರಚನಾತ್ಮಕ 45 ನಿಮಿಷಗಳ ಒಂದು ದಿನಚರಿ ಅಂತ ಹೇಳ್ಬೋದು. ಇದು ಪ್ರಮುಖ ಯೋಗ ಗುರುಗಳಿಂದ ಅಭಿವೃದ್ಧಿಪಡಿಸಲಾಗಿದೆ. ಇದರಲ್ಲಿ ಕ್ರಮವಾಗಿ ಜಂಟಿ ವ್ಯಾಯಾಮಗಳು ಅಂದರೆ ಕತ್ತಿನ ಬಗ್ಗಿಸುವಿಕೆ, ಕತ್ತಿನ ತಿರುಚುವಿಕೆ, ಭುಜದ ವ್ಯಾಯಾಮ, ಬೆನ್ನಿನ ವ್ಯಾಯಾಮ, ಮಂಡಿಯ ವ್ಯಾಯಾಮ, ಹೀಗೆ ಹಲವಾರು ಜಂಟಿ ಚಲನೆಗಳನ್ನು ಮಾಡ್ತೀವಿ.
ಮುಂದೆ ಕೆಲವು ಯೋಗಾಸನಗಳನ್ನು ಕೂಡ ಮಾಡ್ತೀವಿ. ನಿಂತ್ಕೊಂಡು ಮಾಡುವ ಕೆಲವು ಆಸನಗಳು ಅಂದರೆ ವೃಕ್ಷಾಸನ, ಅರ್ಧಚಕ್ರಾಸನ, ತ್ರಿಕೋಣಾಸನ, ಹೀಗೆ ಹಲವಾರು ಆಸನಗಳು. ಕುಳಿತು ಮಾಡುವ ಆಸನಗಳು ವಜ್ರಾಸನ ಇರಬಹುದು, ಶಶಾಂಕಾಸನ ಇರಬಹುದು, ವಕ್ರಾಸನ, ಹೀಗೆ ಹೊಟ್ಟೆಯ ಮೇಲೆ ಮಲಗಿ ಮಾಡುವಂತಹ ಆಸನಗಳು ಮಕರಾಸನ, ಭುಜಂಗಾಸನ, ಶಲಭಾಸನ, ಹೀಗೆ. ಹಾಗೇನೆ ಬೆನ್ನಿನ ಮೇಲೆ ಮಲಗಿ ಮಾಡುವಂತಹ ಆಸನಗಳು ಪವನ ಮುಕ್ತಾಸನ, ಶವಾಸನ, ಸೇತುಬಂಧಾಸನ, ಹೀಗೆ ಹಲವಾರು ಆಸನಗಳ ನಂತರ ಕ್ರಿಯೆ, ಕಪಾಲಭಾತಿ ಎನ್ನುವ ಒಂದು ಕ್ರಿಯೆಯನ್ನು ಕೂಡ ಮಾಡ್ತೀವಿ. ಪ್ರಾಣಾಯಾಮ, ಧ್ಯಾನ ಹಾಗೂ ಸಂಕಲ್ಪವನ್ನು ಕೂಡ ಮಾಡ್ತೀವಿ. ಹೀಗೆ ಸಾಮಾನ್ಯ ಯೋಗ ಶಿಷ್ಟಾಚಾರದ ಅನುಕ್ರಮ ಇದೆ. ಪ್ರತಿ ಜೂನ್ 21ರಂದು ನಾವು ಈ ಅಭ್ಯಾಸವನ್ನ ಒಟ್ಟಿಗೆ ಮಾಡ್ತೀವಿ. ಈ ಅಭ್ಯಾಸವನ್ನ ಆಯೋಜಕರು ಪರಿಶೀಲಿಸಿ ಪರಿಚಯವನ್ನ ಮಾಡಿ ಸಾಮಾನ್ಯ ಜನರಿಗೆ ಖಚಿತಪಡಿಸಿಕೊಂಡು ಈ ಅಭ್ಯಾಸವನ್ನ ಮಾಡ್ತಾರೆ. ಮೊದಲೇ ಹೇಳಿದ ಹಾಗೆ ಈ ಅಭ್ಯಾಸದಿಂದ ಹಲವಾರು ಜನರು ಉತ್ತೇಜನಗೊಂಡು ಅವರ ಅಭ್ಯಾಸವನ್ನ ಪ್ರತಿದಿನವೂ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಮೇಡಮ್, ಹಾಗೇನೆ ಈಗ ಹಿಂದಿನ ಒಂದು ಅಂತಾರಾಷ್ಟ್ರೀಯ ಯೋಗ ದಿನದ ಒಂದು ಆಚರಣೆಗಳು ಹೇಗಿದ್ವು ಮೇಡಮ್?
ಮೊದಲ ಬಾರಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು 2015ರಂದು ನಾವು ಆಚರಣೆ ಮಾಡಿದ್ವಿ. ಇದಕ್ಕೆ ಬಹಳ ದೊಡ್ಡ ಮಹತ್ವವಿದೆ. ಯಾಕೆ ಅಂದರೆ ಈ ವರ್ಷದಲ್ಲಿ 2 ಗಿನ್ನೀಸ್ ವಿಶ್ವ ದಾಖಲೆಯನ್ನು ನಾವು ಮಾಡಿದ್ವಿ. ಅಂದರೆ ಸುಮಾರು 36,000 ಜನರು ಒಂದೇ ಯೋಗ ಅಧಿವೇಶನದಲ್ಲಿ, ಈ ಅಧಿವೇಶನದಲ್ಲಿ 84 ವಿವಿಧ ರಾಷ್ಟ್ರಗಳು ಭಾರತದಲ್ಲಿ ಈ ಅಭ್ಯಾಸವನ್ನು ಮಾಡಿದ್ರು. ಹಾಗೇನೆ ಈ ಕಾರ್ಯಕ್ರಮನ USA, China, Canada ಹೀಗೆ 170 ದೇಶಗಳಲ್ಲಿ ಆಚರಣೆ ಮಾಡಲಾಯಿತು. ಇದು ಒಂದು ಪ್ರಮುಖ ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಇದು ವಿಶ್ವದಾದ್ಯಂತ ಒಂದು ಚಳುವಳಿಯ ಆರಂಭವನ್ನೇ ಶುರು ಮಾಡಿದೆ. ಪ್ರತಿ ವರ್ಷನೂ ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ನಾವು ಯೋಗವನ್ನು ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀವಿ. 2015ರಲ್ಲಿ ಸಾಮರಸ್ಯ ಮತ್ತು ಶಾಂತಿಗಾಗಿ ಯೋಗ ಅಂತ ಇತ್ತು. ಆ ವರ್ಷ ನವದೆಹಲಿಯಲ್ಲಿ ಅಭ್ಯಾಸವನ್ನು ಮಾಡಲಾಯಿತು. ಕ್ರಮೇಣ 2016ರಲ್ಲಿ ಚಂಡೀಗಢದಲ್ಲಿ ಮಾಡಲಾಯಿತು ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ.
2017ರಲ್ಲಿ ಲಖನೌ, ಉತ್ತರ ಪ್ರದೇಶದಲ್ಲಿ ಮಾಡಲಾಯಿತು. ಆರೋಗ್ಯಕ್ಕಾಗಿ ಯೋಗ ಎಂಬುವ ಘೋಷವಾಕ್ಯದಿಂದ ಮಾಡಲಾಯಿತು. ಹಾಗೇನೆ 2023ರಲ್ಲಿ ಜಬಲ್ಪುರ್, ಮಧ್ಯಪ್ರದೇಶದಲ್ಲಿರುವಂತಹ ಜಬಲ್ಪುರ್, ಹಾಗೆ ನ್ಯೂಯಾರ್ಕ್, ಈ ಎರಡು ಪ್ರದೇಶಗಳಲ್ಲಿ ಆಚರಣೆ ಮಾಡಲಾಯಿತು. ಆ ವರ್ಷದ ಘೋಷವಾಕ್ಯ ವಸುಧೈವ ಕುಟುಂಬಕಂ ಅಂತ ಹೇಳಿ. 2024ರಲ್ಲಿ ಶ್ರೀನಗರ, ಜಮ್ಮು ಕಾಶ್ಮೀರದಲ್ಲಿರುವ ಶ್ರೀನಗರದಲ್ಲಿ ಆಚರಣೆ ಮಾಡಲಾಯಿತು. ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ ಈ ನಿಟ್ಟಿನಲ್ಲಿ. 2023ರ ಪ್ರಮುಖ ಪಾತ್ರ ಏನಾಗಿತ್ತು ಅಂತಂದ್ರೆ ಹರ್ ಆಂಗನ್ ಯೋಗ ಇದರ ಮೇಲೆ ಕೇಂದ್ರೀಕರಿಸಲಾಗಿತ್ತು. ಅಂದರೆ ಪಂಚಾಯತ್ಗಳು, ಅಂಗನವಾಡಿಗಳು, ಆಯುಷ್ ಕೇಂದ್ರಗಳ ಮೂಲಕ ಯೋಗವನ್ನ ನಾವು ಆಚರಣೆ ಮಾಡಿದ್ವಿ. ಈ ವರ್ಷ ಕೂಡ 2 ಗಿನ್ನೀಸ್ ವಿಶ್ವ ದಾಖಲೆಯನ್ನ ಸ್ಥಾಪಿಸಲಾಯಿತು. ಒಂದು ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಮತ್ತು ಸೂರತ್ನಲ್ಲಿರುವ ಇನ್ನೊಂದು ಪ್ರಧಾನ ಕಚೇರಿ. ಈ ಸೂರತ್ನಲ್ಲಿರುವ ಪ್ರಧಾನ ಕಚೇರಿಯಲ್ಲಿ ಸುಮಾರು 1.53 ಲಕ್ಷ ಜನರು ಭಾಗವಹಿಸಿದ್ರು. ಇದರಲ್ಲೇ ಗೊತ್ತಾಗುತ್ತೆ ಯೋಗಕ್ಕೆ ದಿನೇ ದಿನೇ ಎಷ್ಟು ಪ್ರಾಮುಖ್ಯ ಬರ್ತಾ ಇದೆ ಅಂತ ಹೇಳಿ. ಈ ಕಾರ್ಯಕ್ರಮ ದೇಶದ ಕರಾವಳಿ ಉದ್ದಕ್ಕೂ, ಅಂದರೆ ಭಾರತೀಯ ಸಶಸ್ತ್ರ ಪಡೆಗಳಿಂದ ಸಂಘಟಿತ ಯೋಗ ಪ್ರದರ್ಶನಗಳನ್ನು ಕೂಡ ನಡೆಸಲಾಯಿತು. ಜಾಗತಿಕವಾಗಿ 2023ರಲ್ಲಿ ಸುಮಾರು 23.45 ಕೋಟಿ ಜನರಕ್ಕೂ ಹೆಚ್ಚು ಭಾಗವಹಿಸಿದ್ರು ಅಂತ ನಮಗೆ ಆಧಾರಗಳು ಹೇಳಿವೆ. 2024ರಲ್ಲಿ ಈಗಾಗಲೇ ಹೇಳಿದ ಹಾಗೆ ಶ್ರೀನಗರದಲ್ಲಿ ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ ಎಂಬ ಘೋಷವಾಕ್ಯದಲ್ಲಿ ನಾವು ಯೋಗವನ್ನು ಆಚರಣೆ ಮಾಡಿದ್ವಿ. ಇದರ ಪ್ರಮುಖ ಅಂಶವು ಬಾಹ್ಯಾಕಾಶಕ್ಕಾಗಿ ಯೋಗ ಉಪಕ್ರಮ ಅಂತ. ಅಂದರೆ ಆ ವರ್ಷದಲ್ಲಿ ನಾವು ಚಂದ್ರನನ್ನು ಮುಟ್ಟಿದ್ವಿ. ಆದ್ರಿಂದ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದರೆ ಇಸ್ರೋ, ಗಗನಯಾನ ಯೋಜನೆ ಹೀಗೆ ಸೇರಿದಂತೆ ಎಲ್ಲ ಕೇಂದ್ರಗಳು, ಅಲ್ಲಿರುವ ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ಯೋಗವನ್ನ ಅಭ್ಯಾಸ ಮಾಡಿದ್ರು. ಹೆಚ್ಚಿನ ಕಾರ್ಯಕ್ಷಮತೆ, ಪರಿಸರದಲ್ಲಿ ಅದರ ಮಹತ್ವ ಹೇಗೆ ಅಂತ ನಾವು ತಿಳ್ಕೊಂಡ್ವಿ. ಹಾಗೇನೆ 2024ರಲ್ಲಿ ಬ್ರೈಲ್ ಲಿಪಿ ಈ ಪುಸ್ತಕವನ್ನ ಬಿಡುಗಡೆ ಮಾಡಲಾಯಿತು. ದೃಷ್ಟಿಹೀನರಿಗೂ ಯೋಗವನ್ನ ಪರಿಚಯಿಸಿದ್ವಿ ನಾವು ಅನ್ನೋ ನಿಟ್ಟಿನಲ್ಲಿ. ಮಕ್ಕಳಿಗೆ ಆಕರ್ಷಕ ರೀತಿಯಲ್ಲಿ ಯೋಗವನ್ನ ಪರಿಚಯಿಸಲಿಕ್ಕೆ ಪ್ರೊಫೆಸರ್ ಆಯುಷ್ಮಾನ್ ಎನ್ನುವ ಒಂದು ಹಾಸ್ಯಾಸ್ಪದವಾಗಿರುವ ಒಂದು ಪುಸ್ತಕದ ಬಿಡುಗಡೆ ಕೂಡ ಆಯಿತು. ಈ ವರ್ಷದಲ್ಲಿ ನಾವು ಮತ್ತೊಂದು ಘೋಷವಾಕ್ಯದೊಂದಿಗೆ ನೋಡಲಿದ್ದೇವೆ.
ಮೇಡಮ್, ಈಗ ತಾವು ಮಾತನಾಡ್ತಾ ಹೇಳ್ತಾ ಇದ್ರಿ, ಇನ್ನು 2015ರಿಂದನೂ ಕೂಡ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಒಂದೊಂದು ಘೋಷವಾಕ್ಯದ ಮೂಲಕ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿದ್ರಿ. ಅದೇ ರೀತಿ ಮೇಡಮ್, ಈ ಒಂದು 2025ರಲ್ಲಿ ಯಾವ ಒಂದು ಘೋಷವಾಕ್ಯ ಅಥವಾ ಒಂದು ಥೀಮನ್ನು ಇಟ್ಟುಕೊಂಡು ಈ ಒಂದು ಯೋಗ ದಿನವನ್ನು ಆಚರಣೆ ಮಾಡಲಾಗ್ತಾ ಇದೆ ಮೇಡಮ್?
ಈ ವರ್ಷದ ಘೋಷವಾಕ್ಯ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅಂತ ಹೇಳಿ. ಈಗಾಗಲೇ ನಾವು ಸಾಕಷ್ಟು ಪ್ರದೇಶಗಳಿಂದ, ಸಾಕಷ್ಟು ದೇಶಗಳಿಂದ ಯೋಗಕ್ಕೆ ಮಾನ್ಯತೆಯನ್ನು ಪಡೆದಿದ್ದೇವೆ. ಎಲ್ಲರೂ ಯೋಗವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ದೈನಂದಿನ ಜೀವನದಲ್ಲಿ ಯೋಗವನ್ನು ಈಗಾಗಲೇ ನಾವು ಅಳವಡಿಸ್ಕೊಂಡಿದ್ದೀವಿ. ಒಂದು ಭೂಮಿ ಒಂದು ಆರೋಗ್ಯ, ಎಲ್ಲರೂ ಸಮಾನವಾಗಿ ಯೋಗವನ್ನು ಆಚರಣೆ ಮಾಡೋಣ, ಎಲ್ಲರಿಗೂ ಆರೋಗ್ಯ ದೊರಕಲಿ, ಎಲ್ಲರಿಗೂ ಆರೋಗ್ಯ ಸಮಾನವಾಗಿ ದೊರಕಲಿ, ಈ ನಿಟ್ಟಿನಲ್ಲಿ ಈ ವರ್ಷದ ಘೋಷವಾಕ್ಯವನ್ನು ನಾವು ನೋಡ್ಬೋದು. ಈ ವಿಷಯವನ್ನು 2023ರಲ್ಲಿ ಭಾರತದ G20 ಅಧ್ಯಕ್ಷತೆಯ ಸಮಯದಲ್ಲಿ ಈ ಘೋಷವಾಕ್ಯದ ಪ್ರಸ್ತಾವನೆಯನ್ನ ಪ್ರಧಾನಮಂತ್ರಿಯವರಾದ ಮೋದಿ ಅವರು ಮಾಡಿದ್ರು. ಇದನ್ನ ಒಪ್ಕೊಂಡು 2025ರಲ್ಲಿ ನಾವು ಈ ಘೋಷವಾಕ್ಯವನ್ನ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಸಾಮೂಹಿಕ ಒಳಿತಿಗಾಗಿ ಸರ್ವೇ ಸಂತು ನಿರಾಮಯಾಹ ಅಂತ ನಾವು ಹೇಳ್ತೀವಿ. ಅಂದ್ರೆ ಎಲ್ಲರೂ ರೋಗದಿಂದ ಮುಕ್ತರಾಗಲಿ. ವಿಶೇಷವಾಗಿ ಈಗ ನಾವು ನೋಡ್ತಿದ್ದೀವಿ ಕೋವಿಡ್-19 ಅದಾದ್ಮೇಲಿಂದ ಈಗಲೂ ಕೆಲವು ಪ್ರದೇಶಗಳಲ್ಲಿ ನಮಗೆ ಕೋವಿಡ್ಗೆ ತುತ್ತಾಗಿರುವಂತಹ ಜನರು ಅಂತ ಕೇಳ್ಪಟ್ಟಿದ್ದೀವಿ ನಾವು. ಇದನ್ನ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಯೋಗಾಭ್ಯಾಸವನ್ನ ಪ್ರತಿನಿತ್ಯ ಮಾಡಿದ್ರೆ ಸಹಕಾರಿಯಾಗತ್ತೆ.
ಹೌದು.
ಈ ನಿಟ್ಟಿನಲ್ಲಿ ನಾವು ಈ ವರ್ಷದ ಘೋಷವಾಕ್ಯವನ್ನ ಆಚರಣೆ ಮಾಡ್ತಿದ್ದೀವಿ.
ಮೇಡಮ್, ಅದೇ ರೀತಿ ತಾವು ಹೇಳ್ದಂಗೆ ಯೋಗವು ತನ್ನ ಮಹತ್ವ ಮತ್ತು ಒಂದು ಪ್ರಯೋಜನಕಾರಿಯಿಂದ ಆ ಪ್ರಪಂಚದಾದ್ಯಂತ ಹರಡಿದೆ ಅಂತಲೇ ಕೂಡ ಹೇಳ್ಬೋದು. ಇದೇ ರೀತಿಯಲ್ಲಿ ಈಗ ತಾವು ಹೇಳ್ದಂಗೆ ಪ್ರಪಂಚದ ರೀತಿ ಹರಡಿದೆ ಅಂತಕ್ಕಂಥ ನಮ್ಗೆ ಗೊತ್ತಾಗುತ್ತೆ. ಹಾಗೆ ಈ ಯೋಗ ನಮ್ಗೆ ಹೇಗೆ ಸಹಾಯವನ್ನು ಮಾಡುತ್ತೆ ಎಂಬುದನ್ನು ತಾವು ವಿವರವಾಗಿ ತಿಳಿಸ್ಬೋದಾ ಹೇಗೆ ಮೇಡಮ್?
ಹೌದು, ಈ ಪ್ರಶ್ನೆ ಬಹಳ ಅವಶ್ಯಕ, ಸಾಮಾನ್ಯ ಜನರಿಗೆ ಕೂಡ ಅವಶ್ಯಕ. ಹೊರಗಡೆ ಎಲ್ಲ ನೋಡ್ತೀವಿ, ಹೌದು ಯೋಗ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ, ಇದು ಎಲ್ರಿಗೂ ಮುಟ್ಟಿದೆ. ಆದರೆ ಇದನ್ನು ಯಾಕೆ ಮಾಡಬೇಕು, ಇದು ಮಾಡೋದ್ರಿಂದ ಏನು ಪ್ರಯೋಜನ ಅಂತ ತಿಳ್ಕೊಳ್ಬೇಕಾಗಿದೆ. ಇದಕ್ಕೆ ನಾವು ಕೆಲವು ಸಿದ್ಧಾಂತವನ್ನು ನೋಡಬೇಕಾಗಿದೆ. ನಮ್ಮ ದೇಹ ರಚನೆಯನ್ನು ಕೂಡ ನೋಡಬೇಕಾಗಿದೆ. ನಮ್ಮ ಶಾಸ್ತ್ರಗಳಲ್ಲಿ ಪಂಚಕೋಶ ಸಿದ್ಧಾಂತ ಅಂತ ಹೇಳಲ್ಪಟ್ಟಿದೆ. ಅಂದರೆ ನಮ್ಮ ದೇಹವು 5 ಕೋಶದಿಂದ ಮಾಡಲ್ಪಟ್ಟಿದೆ. ಅನ್ನಮಯ ಕೋಶ ಅಂತಂದರೆ ನಮ್ಮ ದೇಹಕ್ಕೆ ಸಂಬಂಧಪಟ್ಟಿರುವಂಥದ್ದು. ಪ್ರಾಣಮಯ ಕೋಶ ನಮ್ಮ ಉಸಿರಾಟಕ್ಕೆ, ನಮ್ಮ ಶಕ್ತಿಗೆ ಸಂಬಂಧಪಟ್ಟಿರುವಂತೆ ಇರುವಂಥದ್ದು. ಮನೋಮಯ ಕೋಶ ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು. ವಿಜ್ಞಾನಮಯ ಕೋಶ ನಮ್ಮ ಬುದ್ಧಿಗೆ ಸಂಬಂಧಪಟ್ಟಿರುವಂಥದ್ದು. ಹಾಗೆ ಆನಂದಮಯ ಕೋಶ ಸಂತೋಷದ ಸ್ಥಿತಿಯನ್ನು ನಾವು ಹೇಗೆ ಅನುಭವಿಸಬೇಕು, ಇದೆಲ್ಲ ಅದು ನಮ್ಮ ದೇಹದಲ್ಲಿ ಒಳಗೂಡಿದೆ, ನಮ್ಮ ದೇಹದಲ್ಲಿ ಇದೆ. ಈ ಪಂಚಕೋಶದ ಪ್ರತಿಯೊಂದು ಹಂತದಲ್ಲೂ ನಾವು ಯೋಗ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನು ನೋಡಬೇಕಾಗಿದೆ. ದೈಹಿಕ ಸ್ಥಿತಿಯಲ್ಲಿ ನಾವು ಆಸನಗಳನ್ನು ಮಾಡುವಂಥದ್ದಿರ್ಬೋದು, ಅಥವಾ ನಮ್ಮ ದೇಹದ ಶುದ್ಧೀಕರಣ ಕ್ರಿಯೆಗಳಿರ್ಬೋದು. ಹೀಗೆ ಹತ್ತು ಹಲವಾರು ಆಯಾಮಗಳಿಂದ ಅನ್ನಮಯ ಕೋಶಕ್ಕೆ ಯೋಗ ಪ್ರಯೋಜನಕಾರಿಯಾಗಿದೆ. ಹಾಗೆ ಪ್ರಾಣಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡ್ಬೋದು. ಅಂದರೆ ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ಇರುವ ಅಭ್ಯಾಸಗಳು, ಉಸಿರಾಟದಲ್ಲಿ ಒಂದು ತರಹದ ನಿಯಂತ್ರಣ, ಉಸಿರಾಟದಲ್ಲಿ ಬದಲಾವಣೆ, ಉಸಿರಾಟವನ್ನು ಹೇಗೆ ನಾವು ನಿಧಾನ ನಿಧಾನ ಗತಿಯಲ್ಲಿ ಮಾಡ್ಬೋದು. ನಾವು ನಿಧಾನ ಗತಿಯಲ್ಲಿ ಮಾಡದಷ್ಟು ನಮ್ಮ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರತ್ತೆ ಅನ್ನೋದನ್ನು ಗಮನಿಸುವಂಥದ್ದು. ಹೀಗೆ ಮನಸ್ಸಿನ ಮೇಲೆ ಕೂಡ ಯೋಗ ಹೇಗೆ ಪ್ರಭಾವವನ್ನು ಬೀರುತ್ತೆ ಅಂತ ಪ್ರಾಣಾಯಾಮದ ಮೂಲಕ ನಾವು ನೋಡ್ಬೋದು. ಮನಸ್ಸಿಗೆ ಸಂಬಂಧಪಟ್ಟಂತೆ ಇರುವ ಕ್ರಿಯೆಗಳು ಯೋಗದಲ್ಲಿ ಇದೆ. ಆದ್ದರಿಂದ ಮನೋಮಯ ಕೋಶಕ್ಕೆ ಕೂಡ ಯೋಗ ಸಹಕಾರಿಯಾಗಿದೆ. ನೈತಿಕ ಮತ್ತು ಬೌದ್ಧಿಕ ಮಟ್ಟದಲ್ಲಿ ನಮ್ಮ ಏಕಾಗ್ರತೆ ಎಷ್ಟು ಜಾಸ್ತಿ ಮಾಡ್ಕೋಬೋದು, ಈ ನಿಟ್ಟಿನಲ್ಲಿ ಕೂಡ ಯೋಗ ಸಹಕಾರಿಯಾಗಿದೆ. ಕೆಲವು ಆಸನಗಳನ್ನು ನಾವು ಒಂದೇ ಕಾಲ್ ಮೇಲೆ ನಿಂತ್ಕೊಂಡು ಮಾಡ್ತೀವಿ, ಅಥವಾ ಬರೀ ಎರಡು ಕೈಗಳ ಮೇಲೆ ನಿಂತ್ಕೊಂಡು ಮಾಡ್ತೀವಿ. ಇದಕ್ಕೆ ನಮ್ಮ ದೇಹದ ಬಲ ಹಾಗೆ ಮಾನಸಿಕ ಸ್ಥೈರ್ಯ ಹಾಗೂ ಸಮತೆ ಬಹಳ ಮುಖ್ಯವಾಗಿದೆ. ಎಲ್ಲ ವಯಸ್ಸಿನವರು ಕೂಡ ಯೋಗವನ್ನು ಮಾಡ್ಬೋದು. ಮಕ್ಕಳಿರ್ಬೋದು, ಮಧ್ಯವಯಸ್ಕರಿರ್ಬೋದು, ವೃದ್ಧರಿರ್ಬೋದು, ಅಥವಾ ಅನಾರೋಗ್ಯಕ್ಕೆ ಪೀಡಿತರಾಗಿರುವವರು ಇರ್ಬೋದು. ಹೀಗೆ ಎಲ್ಲರಿಗೂ ಅವರದೇ ಆದಂತಹ ಸ್ತರದಲ್ಲಿ ನಾವು ಯೋಗವನ್ನು ಪರಿಚಯಿಸ್ಬೋದು. ಯೋಗವನ್ನು ಇನ್ನಷ್ಟು ಚೆನ್ನಾಗಿ ತಿಳ್ಕೊಳ್ಳಿಕ್ಕೆ ನಾವು ಅಷ್ಟಾಂಗ ಯೋಗವನ್ನು ನೋಡಬೇಕಾಗಿದೆ. ಅಷ್ಟಾಂಗ ಯೋಗ ಅಂದರೆ 8 ಸ್ತರಗಳಲ್ಲಿ ನಾವು ಯೋಗವನ್ನು ನೋಡ್ತೀವಿ. ಇದರಲ್ಲಿ ವಿವಿಧ ಯೋಗ ತಂತ್ರಗಳನ್ನು ನೋಡ್ತೀವಿ. 8 ಮೆಟ್ಟಿಲುಗಳು ಯಾವ್ಯಾವುದು ಅಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಹಾಗೂ ಸಮಾಧಿ. ಯಮ ಎಂದರೆ ನಾವು ನಮ್ಮ ನಡವಳಿಕೆಯನ್ನು ಹೇಗೆ ಇಟ್ಕೋಬೇಕು ಅಂತ ಹೇಳಿ, ಸ್ವಯಂ ನಡವಳಿಕೆಯ ನಿಯಮ ಅಂತ ಹೇಳ್ಬೋದು. ನಾವು ಸತ್ಯವನ್ನ ಪರಿಪಾಲನೆ ಮಾಡ್ತೀವ, ಅಹಿಂಸೆಯನ್ನ ಪರಿಪಾಲನೆ ಮಾಡ್ತೀವ, ಬ್ರಹ್ಮಚರ್ಯ ಅಂತ ಅಂದರೆ ನಮ್ಮ ಬಗ್ಗೆ ನಾವು ಎಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದೇವೆ, ಇನ್ನೂ ಜಾಸ್ತಿ ತಿಳ್ಕೊಬೋದಾ, ಹೀಗೆ 5 ಆಯಾಮಗಳಿಂದ ನಾವು ನಮ್ಮ ನಡವಳಿಕೆಯನ್ನು ನಿರ್ಧಾರ ಮಾಡ್ಬೋದು, ಹತೋಟಿಯಲ್ಲಿ ಇಟ್ಕೋಬೋದು. ನಿಯಮ ಎಂದರೆ ಸಾಮಾಜಿಕ ನಡವಳಿಕೆಯ ನಿಯಮ ಅಂತ ಹೇಳ್ಬೋದು.
ಯಮ ಎಂದರೆ ಸ್ವಯಂ ನಡವಳಿಕೆಯ ನಿಯಮ. ಇದರಲ್ಲಿ ನಾವು ಹೇಗೆ ನಮ್ಮನ್ನ ನೋಡ್ತೀವಿ ಅಂತ ಹೇಳಿ, ಇದರಲ್ಲಿ ಸ್ವಚ್ಛತೆ, ಸಂತೋಷ, ತಪಸ್ಸು, ಸ್ವಾಧ್ಯಾಯ ಇದೆಲ್ಲ ಒಳಗೊಂಡಿದೆ. ನಿಯಮ ಎಂದರೆ ಸಾಮಾಜಿಕ ನಡವಳಿಕೆ. ಅಂದರೆ ನಾವು ಸತ್ಯವನ್ನ ಮಾತಾಡ್ತೀವ, ಸತ್ಯದ ದಾರಿಯಲ್ಲಿ ನಡ್ಕೋತೀವ, ಇನ್ನೊಬ್ಬರ ಜೊತೆ ಅಹಿಂಸೆಯನ್ನ ನಾವು ಪರಿಪಾಲನೆ ಮಾಡ್ತೀವ. ಹೀಗೆ ಅಷ್ಟಾಂಗ ಯೋಗದ 8 ಮೆಟ್ಟಿಲುಗಳಲ್ಲಿ ಮೊದಲನೇ ಮೆಟ್ಲಾದ ಯಮ. ಯಮ ಎಂದರೆ ಸಾಮಾಜಿಕ ನಡವಳಿಕೆ. ಅಂದರೆ ನಾವು ಸಮಾಜದೊಟ್ಟಿಗೆ ಹೇಗೆ ಇರ್ತೀವಿ, ನಾವು ಹೇಗೆ ನಡ್ಕೋತೀವಿ. ಅಹಿಂಸೆ, ಸತ್ಯ, ಅಪರಿಗ್ರಹ ಅಂತಂದರೆ ನಾವು ಎಷ್ಟರ ಮಟ್ಟಿಗೆ ಧಾರಾಳತೆಯನ್ನು ಅನುಭವಿಸ್ತೀವಿ. ಹೀಗೆ 5 ಸಾಮಾಜಿಕ ನಡವಳಿಕೆಯನ್ನು ಯಮ ಎನ್ನುವ ಮೆಟ್ಟಲಲ್ಲಿ ಹೇಳಿದ್ದಾರೆ. ನಿಯಮ ಎರಡನೇ ಮೆಟ್ಟಿಲಲ್ಲಿ ಸ್ವಯಂ ನಡವಳಿಕೆ, ನಾವು ನಮ್ಮೊಟ್ಟಿಗೆ ಹೇಗೆ ಇರ್ತೀವಿ, ಶುಚಿಯಾಗಿ ಇರ್ತೀವ, ಸಂತೋಷದಿಂದ ಇರ್ತೀವ, ತಪಸ್ಸು, ಸ್ವಾಧ್ಯಾಯ ಹಾಗೆ ಈಶ್ವರ ಪ್ರಣಿಧಾನಗಳಲ್ಲಿ ನಮ್ಮನ್ನ ತೊಡಗಿಸ್ಕೋತೀವ, ಇದೆಲ್ಲ ಅದನ್ನು ಹೇಳಿದ್ದಾರೆ. ಮೂರನೇ ಮೆಟ್ಟಿಲಾದ ಆಸನ. ಆಸನದ ಬಗ್ಗೆ ಹೆಚ್ಚು ವಿವರಣೆಯನ್ನು ನೀಡಿಲ್ಲ. ಆದರೆ ಆಸನ ಎಂದರೆ ಸ್ಥಿರಂ ಸುಖಂ ಆಸನಂ ಅಂತ ಹೇಳಿದ್ದಾರೆ. ಅಂದರೆ ನಾವು ಯಾವ ಭಂಗಿಯಲ್ಲಿ ಸ್ಥಿರವಾಗಿ ಸುಖವಾಗಿ ಇರ್ತೀವೋ ಆ ಭಂಗಿಗೆ ಆಸನ ಅಂತ ಕರೆಯುವಂಥದ್ದು. ನಾಲ್ಕನೇ ಮೆಟ್ಟಿಲಲ್ಲಿ ಪ್ರಾಣಾಯಾಮದ ಬಗ್ಗೆ ಹೇಳಿದ್ದಾರೆ. ಪ್ರಾಣವನ್ನು ನಿಯಮಿತವಾಗಿ ನಿಯಂತ್ರಣ ಮಾಡೋದ್ರಿಂದ ನಮ್ಮ ಆರೋಗ್ಯದ ಸ್ಥಿತಿಯನ್ನು ಹೆಚ್ಚು ಮಾಡ್ಕೋಬೋದು. ಪ್ರತ್ಯಾಹಾರ ಐದನೇ ಮೆಟ್ಟಿಲಲ್ಲಿ ಹೇಗೆ ನಾವು ನಿಯಂತ್ರಣದಲ್ಲಿ ಇರ್ಬೋದು, ಹೇಗೆ ನಮ್ಮ ಪಂಚ ಇಂದ್ರಿಯಗಳನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಪಂಚೇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದ್ರ ಮೂಲಕ ನಮ್ಮ ಮನಸ್ಸನ್ನು ಕೂಡ ಹತೋಟಿಯಲ್ಲಿ ಇಟ್ಕೋಬೋದಾ ಅಂತ ಪ್ರತ್ಯಾಹಾರದಲ್ಲಿ ಹೇಳಲಾಗಿದೆ. ಧಾರಣ, ಇದರಲ್ಲಿ ನಾವು ಪ್ರಯತ್ನಪೂರ್ವಕವಾಗಿ ಎಷ್ಟರ ಮಟ್ಟಿಗೆ ಏಕಾಗ್ರತೆಯನ್ನು ವಹಿಸಬಹುದು ಅಂತ ಹೇಳಿದ್ದಾರೆ. ಏಳನೇ ಮೆಟ್ಟಿಲಲ್ಲಿ ಪ್ರಯತ್ನರಹಿತವಾಗಿ ನಾವು ಏಕಾಗ್ರತೆಯನ್ನು ಕಂಡುಕೊಳ್ಳೋದನ್ನು ಹೇಳಿದ್ದಾರೆ. ಹಾಗೆ ಕಡೆಯ ಮೆಟ್ಟಿಲಾದ ಸಮಾಧಿಯಲ್ಲಿ ನಾವು ಹೇಗೆ ಪರಮಾತ್ಮನಲ್ಲಿ ಲೀನವಾಗ್ಬೋದು, ಅತ್ಯುನ್ನತವಾಗಿರುವ ಒಂದು ಸಂತೋಷದ ಸ್ಥಿತಿಯನ್ನು ನಾವು ಹೇಗೆ ಕಂಡುಕೋಬೋದು ಅಂತ ಕೂಡ ಹೇಳಿದ್ದಾರೆ. ಅಂದರೆ ಪ್ರಕೃತಿಯ ಅತ್ಯುನ್ನತ ಶಕ್ತಿಯೊಂದಿಗೆ ಸಮನ್ವಯಗೊಂಡ ಒಂದು ಆನಂದದ ಸ್ಥಿತಿ. ಆದ್ದರಿಂದ ಯೋಗ ಬರೀ ರೋಗಮುಕ್ತರಿಗಾಗಿ, ಅನಾರೋಗ್ಯರಿಗಾಗಿ ಅಂತ ಏನಿಲ್ಲ, ಸಾಮಾನ್ಯ ಜನರಿಗೂ ಕೂಡ ಸಮಾಧಿಯನ್ನ ಅಪೇಕ್ಷಿಸ್ತಾ ಇರೋ ಜನರಿಗೆ ಯೋಗ ಬಹಳ ಸಹಕಾರಿಯಾಗಿದೆ.
ಮೇಡಮ್, ಇದ್ರ ಜೊತೆಗೆ ಈ ಯೋಗ ಅಂತಕ್ಕಂಥದ್ದು ನಮ್ಮ ದೈನಂದಿನ ಜೀವನಕ್ಕೆ ಈ ಎಷ್ಟು ಮುಖ್ಯ ಮೇಡಮ್?
ಈಗ ಹೇಳಿರೋ ಹಾಗೇನೆ ನಮಗೆಲ್ಲರಿಗೂ ಗೊತ್ತಾಗಿದೆ, ಯೋಗ ವಿವಿಧ ಆಯಾಮಗಳಿಂದ ನಮ್ಮೆಲ್ರಿಗೂ ಪ್ರಯೋಜನಕಾರಿಯಾಗಿದೆ ಅಂತ. ಒಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದರೆ ಅದೇ ಯೋಗ.
ಹೌದು.
ನಾವು ಯಾವುದೇ ಕೆಲಸವನ್ನು ಏಕಾಗ್ರತೆಯಿಂದ ಮಾಡಿದಾಗ ಅದನ್ನು ಯೋಗ ಅಂತ ಕರಿತೀವಿ. ಆದರೆ ದೈಹಿಕ ಮಾನಸಿಕ ಸ್ಥಿತಿಗಳನ್ನು ನಾವು ಸಮತೋಲನದಲ್ಲಿ ಇಟ್ಕೊಳ್ಳೋದು ಮುಖ್ಯ ಆಗಿದೆ. ಯಾಕೆಂದರೆ ಅದೇ ನಮಗೆ ಆರೋಗ್ಯವನ್ನು ತಂದುಕೊಡುವಂಥದ್ದು. ದೈಹಿಕ ಮತ್ತು ಮಾನಸಿಕ ಕ್ಷಮತೆಗಾಗಲಿ ನಾದರೂ 15 ನಿಮಿಷನಾದರೂ ದಿನಕ್ಕೆ ಯೋಗವನ್ನು ಅಭ್ಯಾಸ ಮಾಡಲೇಬೇಕು. ಅಂದರೆ ಪ್ರತಿದಿನವೂ 15 ನಿಮಿಷ ನಾವು ಸೂರ್ಯ ನಮಸ್ಕಾರ, ಆಸನ, ಪ್ರಾಣಾಯಾಮಗಳನ್ನು ಮಾಡೋದ್ರ ಮೂಲಕ ನಮ್ಮ ಆರೋಗ್ಯವನ್ನು ಇನ್ನೂ ಹೆಚ್ಚು ಮಾಡ್ಕೋಬೋದು. ಪ್ರತಿದಿನವೂ 15 ನಿಮಿಷ ಅಂತಂದರೆ ನಮಗೇನದು ತುಂಬ ದೊಡ್ಡ ಕಾಲಾವಧಿ ಅಲ್ಲ. ನಿದ್ರೆಯನ್ನು ಕೂಡ 15 ನಿಮಿಷ ಕಡಿಮೆ ಮಾಡಿ ಯೋಗ ಮಾಡಿದರೆ ನಮ್ಮ ಜೀವನದ ಗುಣಮಟ್ಟ ಜಾಸ್ತಿ ಆಗತ್ತೆ, ನಮ್ಮ ನಿದ್ರೆಯ ಗುಣಮಟ್ಟ ಜಾಸ್ತಿ ಆಗತ್ತೆ, ನಮ್ಮ ಸಂತೋಷದ ಗುಣಮಟ್ಟ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ದರಿಂದ ಈ ವರ್ಷದಿಂದನಾದ್ರೂ ನಾವು ಎಲ್ಲರೂ ಪ್ರತಿದಿನವೂ 15 ನಿಮಿಷನಾದರೂ ಯೋಗವನ್ನು ಅಳವಡಿಸ್ಕೊಳ್ಬೇಕಾಗಿದೆ. ಯೋಗದ ಎಲ್ಲ ಪ್ರಯೋಜನಗಳನ್ನು ಪಡೆಯಲು ಇದು ಒಂದು ಮಾರ್ಗವಾಗಿದೆ. ಹಾಗೆಯೇ ಮನುಷ್ಯನ ಸ್ವಭಾವ ಹೇಗೆ ಅಂತಂದರೆ, ಯಾವುದಾದ್ರೂ ಹೊಸತನ ಇದ್ದರೆ, ಹೊಸದಿದ್ರೆ ನಾವು ಕಲಿಯೋಕ್ಕೆ ಇಷ್ಟಪಡ್ತೀವಿ.
ಹೌದು.
ಆದ್ದರಿಂದ ನಾವು ಯೋಗವನ್ನು ದಿನಾಗಲೂ ಮಾಡಬೇಕು ಅಂತಂದರೆ ವಾರಕ್ಕೆ ಒಂದು ಸಲನಾದರೂ ಯೋಗದ ಬಗ್ಗೆ ಯಾವುದಾದ್ರೂ ಒಂದು ಹೊಸ ವಿಚಾರವನ್ನು ಗುರುತಿಸಿ ಅದನ್ನು ಕಲಿಬೇಕು ಅಂತ ನಮ್ಮ ಆಶೆ.
ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ತೀರಿ ಮೇಡಮ್. ಯೋಗ ನಮ್ಮ ದೈನಂದಿನ ಜೀವನಕ್ಕೆ ಎಷ್ಟು ಮುಖ್ಯ ಮತ್ತು ಯೋಗವನ್ನು ನಾವು ಹೇಗೆ ನಮ್ಮ ಉತ್ತಮ ಒಂದು ಆರೋಗ್ಯ ವೃದ್ಧಿಪಡಿಸ್ಕೊಳ್ಳಲು ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ತೀರಿ ಮೇಡಮ್. ಮೇಡಮ್, ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ನಿಮ್ಮ ಸಂದೇಶ ಏನು ಮೇಡಮ್?
ವಿಶ್ವದಾದ್ಯಂತ ಗುರುತಿಸಿ ಅನುಭವಿಸಿರುವ ಈ ಯೋಗ ಕ್ರಿಯೆಯನ್ನು ನಾವೆಲ್ಲರೂ ಆಚರಣೆಯಲ್ಲಿ ಇಟ್ಕೊಳ್ಳೋಣ. ನಾವೆಲ್ಲರೂ ಯೋಗಾಭ್ಯಾಸವನ್ನು ಮಾಡೋಣ. ಯೋಗಾಭ್ಯಾಸವನ್ನು ಮಾಡ್ತಾ ಮಾಡ್ತಾ ನಮ್ಮಲ್ಲಿ ಆಗುವ ಬದಲಾವಣೆಯನ್ನು ಗಮನಿಸೋಣ. ಈ ಬದಲಾವಣೆಯ ಮೇಲೆ ನಾವು ನಮ್ಮ ಯೋಗ ಅಭ್ಯಾಸವನ್ನು ದಿನನಿತ್ಯ ಮುಂದುವರಿಸೋಣ. ಬರೀ ಭಾರತದಲ್ಲೇ ಅಲ್ಲ, ಆರ್ಟಿಕ್ ಅಂಟಾರ್ಟಿಕ್ ರೀಜನಲ್ಲೂ ಕೂಡ ಈಗ ಯೋಗವನ್ನು ಮಾಡ್ತಾ ಇದ್ದಾರೆ. ಯೋಗ ಮಾಡೋದ್ರ ಮೂಲಕ ಅವರ ದೇಹದ ಕ್ಷಮತೆ ಹೇಗೆ ಜಾಸ್ತಿ ಮಾಡ್ಕೋಬೋದು ಅಂತ ಕೂಡ ಕಂಡುಕೊಂಡಿದ್ದಾರೆ. ಎಲ್ಲೆಲ್ಲೋ ಇರೋವಂಥವರೇ ಈ ಪ್ರಯೋಜನಗಳನ್ನೆಲ್ಲ ಪಡ್ಕೊಳ್ಬೇಕಾದ್ರೆ ನಾವು ಯಾಕೆ ಎಚ್ಚೆತ್ಕೋಬಾರದು ಈ ದಿವಸ?
ನಾವು ಯಾಕೆ ಯೋಗಾಭ್ಯಾಸವನ್ನು ಮಾಡಿ ಇನ್ನೊಬ್ಬರಿಗೂ ಕೂಡ ನಾವು ಯೋಗಾಭ್ಯಾಸವನ್ನು ಹೇಳ್ಕೊಡ್ಬಾರ್ದು? ಸೊ ಈ ಎಲ್ಲ ದೃಷ್ಟಿಕೋನಗಳಿಂದ ನಾವು ಒಂದು ಸಂಕಲ್ಪವನ್ನು ಮಾಡಿ ನಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ವಹಿಸಿ ಯೋಗಾಭ್ಯಾಸವನ್ನು ಶುರು ಮಾಡೋಣ.
ತುಂಬ ಧನ್ಯವಾದಗಳು ಮೇಡಮ್. ತಾವು ಇದುವರೆಗೂ ನಮ್ಮ ಈ ಒಂದು ಬಾನುಲಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಅಂತಾರಾಷ್ಟ್ರೀಯ ಯೋಗ ಮತ್ತು ಈ ಒಂದು ಯೋಗದ ಮಹತ್ವವನ್ನು ಕುರಿತು ನಮ್ಮ ಸಮುದಾಯಕ್ಕೆ ಮತ್ತು ನಮ್ಮ ಸಾರ್ವಜನಿಕರಿಗೆ ಒಂದು ಉತ್ತಮವಾದ ಮಾಹಿತಿ ಮತ್ತು ಸಲಹೆಯನ್ನು ತಾವು ತಿಳಿಸ್ಕೊಟ್ಟಿದ್ದೀರಾ. ಹಾಗಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಮೇಡಮ್.
ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ವಿಶ್ವ ಯೋಗ ದಿನದ ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಶ್ರೀಗೌರಿರವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೆ ಮುಂದಿನ ವಾರ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ನಮಸ್ಕಾರ.